ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದಲ್ಲಿ ಪಾರಂಪರಿಕ ಟಾಂಗಾ ಸವಾರಿ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಯಿತು. ದಸರಾ ಮಹೋತ್ಸವದಲ್ಲಿ ಪರಂಪರೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪಾರಂಪರೆ ಇಲಾಖೆ ವತಿಯಿಂದ ಟಾಂಗಾ ಸವಾರಿ ಆಯೋಜಿಸಲಾಗಿತ್ತು. 70ಕ್ಕೂ ಹೆಚ್ಚು ದಂಪತಿಗಳು ಪಾರಂಪರಿಕ ವಸ್ತ್ರ ಧರಿಸಿ ಟಾಂಗಾ ಸವಾರಿಯಲ್ಲಿ ಪಾಲ್ಗೊಂಡಿದ್ದರು. ದೂರದರ್ಶನದೊಂದಿಗೆ ಕೊಡಗು ನಿವಾಸಿ ಶ್ವೇತಾ, ದಸರಾ ಮಹೋತ್ಸವದಲ್ಲಿ ಪರಂಪರೆ ಉಳಿಸುವ ಇಂತಹ ಕಾರ್ಯಕ್ರಮಗಳನ್ನು ಸರ್ಕಾರ ಹಮ್ಮಿಕೊಂಡಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಮೈಸೂರು ದಸರಾ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಮೊದಲನೇ ಸಲ ಇದು ತುಂಬ ಖುಷಿ ಕೊಡ್ತಾ ಇದೆ. ಅದು ಅವ್ರು ಹೇಳಿದ್ರು ಟ್ರೆಡಿಷನಲ್ ಡ್ರೆಸ್ಸಲ್ಲೇ ಬರಬೇಕು, ಕೊಡಗಿನ ಡ್ರೆಸ್ಸಲ್ಲೇ ಬರಬೇಕು ಅಂತೇಳಿ. ಸೊ ಹಂಗಾಗಿ ಇವತ್ತು ಈ ಥರ ಬಂದಿದ್ದೀವಿ. ತುಂಬ ಖುಷಿ ಕೊಡ್ತಾ ಇದೆ ಸರ್. ನಮ್ಮ ಒಂದು ಕಲ್ಚರು, ಕೊಡಗಿನ ಕಲ್ಚರ್ನ ನಾವು ಈ ಥರ ಎಕ್ಸಿಬಿಟ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ತುಂಬ ಹ್ಯಾಪಿಯಾಗಿದ್ದೀವಿ.
ಹಿರಿಯ ನಾಗರಿಕರಾದ ಮೊದಲ ಬಾರಿಗೆ ಪಾರಂಪರಿಕ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದೇವೆ. ಮುಂದಿನ ಪೀಳಿಗೆಗೆ ನಮ್ಮ ಪರಂಪರೆಯ ಮಹತ್ವ ತಿಳಿಸಲು ಈ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದರು.
ಅದ್ರ ಬಗ್ಗೆ ತಿಳಿಸಿ ಮುಂದೆ ಇದೇ ಥರ ಅವರು ಇದನ್ನು ಕಂಟಿನ್ಯೂ ಮಾಡಲಿ ಅಂತ ತಿಳಿಸ್ತೀನಿ. ಶುಭಾಶಯ. ಮೊದಲನೇ ಸಲ ಇಷ್ಟು ವರ್ಷದಲ್ಲಿ ಮೊದಲನೇ ಸಲ ಇದು ಅವಕಾಶ ಸಿಕ್ಕಿದೆ, ಬಹಳ ಸಂತೋಷ ಆಗಿದೆ ನನಗೆ.